ಹಂಗೆ ಸ್ಕೇಲ್ ಮೇಲೆ ಇಡು.
ಸೊ ವೀಕ್ಷಕರೇ ನೋಡ್ಬೋದು, ವಾರೇ ವಾ, 18 kg 200 gram ವೀಕ್ಷಕರೇ. ಕ್ವಾಲಿಟಿ ನೋಡಿ, ಫಸ್ಟ್ ಕ್ಲಾಸು, ಎಷ್ಟು ದಪ್ಪ ಇದೆ ಕಾಯಿ. ಫಿಂಗರ್ಸ್ ನೋಡಿ, ಕ್ವಾಲಿಟಿ ನೋಡಿ, ತುಂಬ ಚೆನ್ನಾಗಿದೆ ಸರ್. ವಾರೇ ವಾರೇ ವಾ, ಸೂಪರ್ ಆಗಿದೆ, first class quality. So market ರೇಟ್ಗಿಂತ ನಿಮಗೆ 2 ರೂಪಾಯಿ ಜಾಸ್ತಿನೇ ಕೊಡ್ತಾ ಇದ್ದಾರೆ.
2 ರೂಪಾಯಿ ಜಾಸ್ತಿ ಸರ್. ಬಟ್ ಲಾಸ್ಟ್ ಟೈಮ್ ಇರಲಿಲ್ಲ, ಈ ಟೈಮ್ ಮಾತ್ರ ಫುಲ್ ಈ ಕ್ವಾಲಿಟಿ ಪಕ್ಕ ಕೊಟ್ಟಿದ್ದಾರೆ sir.
ಹಾಂ, Very nice, very nice. ಯಾವುದೇ ನೋಡಿ, ನಾನು ಹೇಳೋದು ಒಂದಲ್ಲ ಎರಡಲ್ಲ, ನಿಮಗೆ ಮೆಜಾರಿಟಿ ಎಲ್ಲ 15ರ ಮೇಲೇ. ಏನು ಸರ್?
ಹಾಂ, ಗ್ಯಾರಂಟಿ ಸರ್.
ಹಾಂ, 15ರ ಮೇಲಿದೆ ಎಲ್ಲ.
ಎರಡನೇ ಕೊಳೆ ಇದು, ಮೊದಲನೇದಲ್ಲ. ದಯವಿಟ್ಟು ಮೊದಲನೇದು ಎಲ್ಲರಿಗೂ ಬರ್ಬೋದೇನೋ.
ಮೊದಲೇದೇ 10 kg ಬಂದರೆ ಕೈ ಮುಗಿತಾರೆ ನಮ್ಮ ಕಡೆ ಮೈಸೂರು ಭಾಗದಲ್ಲಿ.
ಓ, ಹಾಗಾದ್ರೆ ಬಿಡಿ ಸರ್. ಹಾಗಾದ್ರೆ
10 kg ಬಂದರೆ 1 ಲಕ್ಷ ಖರ್ಚು ಮಾಡಿದ್ರು ನಮ್ಗೆ 10 kg ಬಂದರೆ ಸಾಕು ಕೆಮಿಕಲಲ್ಲಿ ಅಂತಾರೆ. ನಾವು ಬರೇ 30,000 ಅಲ್ಲಿ ನೋಡಿ ವೀಕ್ಷಕರೇ, ತಿಂಗಳ ತಿಂಗಳ 3,000 ರೂಪಾಯಿ ಅಷ್ಟೇ. ನಾವೇನು ಕನ್ಸಲ್ಟಿಂಗ್ ಆಗಿ ನಾವು ಚಾರ್ಜ್ ಮಾಡ್ತಾ ಇದ್ದೀರಿ. ನಾವು ಕೊಡೋಂಥ ಲಿಕ್ವಿಡ್ ಹಾಕಿ ಸಾಕು, ಬೇರೆ ಏನು ಬೇಡ. ನೋಡಿ ಎಲ್ಲ ಒಂದಲ್ಲ ಎರಡಲ್ಲ ನೋಡ್ಬೋದು, ಫಸ್ಟ್ ಕ್ಲಾಸ್ ಆಗಿದೆ ನೋಡಿ, ಎಷ್ಟು ಕ್ವಾಲಿಟಿ ಇದೆ ನೋಡಿ.
ಆಗ ಅದೊಂದು ಅಡಿತೀರಿ, ಎತ್ಕೊ. ಸ್ಕೇಲ್ ಮೇಲೆ ಇಡು.
ಸೊ ವೀಕ್ಷಕರೇ ನೋಡ್ತಾ ಇದ್ದೀರಾ, ಇದು ಇಟ್ಕೊಳ್ಳಿ ಸರ್ ಒಂದು ನಿಮಿಷ, ನೀವು ವಿಡಿಯೋ ಮಾಡಿ, ನಾನು ಇಡ್ತೀನಿ ಅಣ್ಣ ಒಂದು ನಿಮಿಷ. ಸೊ ಇದು ನೋಡಿದ್ರೆ ವೀಕ್ಷಕರೇ ಎತ್ತಕ್ಕೆ ಆಗ್ತಾ ಇಲ್ಲ, ಫಸ್ಟ್ ಕ್ಲಾಸ್ ಆಗಿದೆ. ಇದು ಹಂಗೆ ಒಂದ್ಸತಿ ತೋರಿಸ್ಬಿಡಿ ಸರ್. 0 ಇದೆಯಾ?
ಹಾಂ, 0 ಇದೆ ಸರ್.
0 ಇದೆ ಅಲ್ವಾ? ನೋಡಿ ವೀಕ್ಷಕರೇ, ಫಸ್ಟ್ ಕ್ಲಾಸ್ ಆಗಿದೆ. 18 kg 150 200. Chemical ಹಾಕಿ 1 ಲಕ್ಷ ಖರ್ಚು ಮಾಡಿದ್ರು ನಮಗೆ 10 kg ಬಂದರೆ ಸಾಕು ಅಂತ ನಮ್ಮ ರೈತರು ಹೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ಬರೇ 30,000 ಖರ್ಚು ಮಾಡಿ 18 kg ನೋಡ್ಬೋದು ನೀವು.
ಸರ್, 3 ದಿನ ಹಿಂದೆ ಕಟ್ಟಿಂಗ್ ಆಗಿದೆ, ಅದು 21 ಬಂದಿದೆ ಸರ್.
ಇಲ್ಲೊಂದು ಇಡೋಣ, 21 ಬಂದಿತ್ತಾ ನೋಡಿ.
ಹಾಂ, 21. ನಮ್ಗೆ ಗೊತ್ತಿಲ್ಲ ಗಾಡಿಯವರು.
ಹಾಂ,
ಇದು 14,700 ಸರ್.
14,700 ನೋಡ್ಬೋದು. ಕಾಯಿ ಎಷ್ಟು ಚೆನ್ನಾಗಿದೆ, ಫಸ್ಟ್ ಕ್ವಾಲಿಟಿ. ಇದರಿಂದ ಸ್ವಲ್ಪ ಬಲಿಬೇಕಿತ್ತು, ಬಟ್ ನಿಮಗೋಸ್ಕರ ಒಂಟಿ ಹೊಡೆಯಲ್ಲ ಅಂತ ಕಿರಣ್ ಅವರು 2 ಹೊಡೆದ್ರು.
ಹಾಂ, ಇಲ್ಲ ಸರ್, ಒಂಟಿ ಹೊಡಿಯಲ್ಲ ನಾವು.
ಬಟ್ ನೋಡ್ಬೋದು ನೀವು ಕ್ಲೋಸಪ್ ನೋಡಿ. ಆಮೇಲೆ ಆವ್ರೇಜು ಸರ್, ಆವ್ರೇಜ್ ಎಷ್ಟು ಬಂದಿದೆ ಇವಾಗ ಈ ಸತಿದು?
ಸರ್ ಆವ್ರೇಜ್ ಈ ಸತಿದು ನಮ್ದು 16.5ರಿಂದ 17.
16.5ರಿಂದ 17.
ಹೌದು
ಸೊ ಕಮ್ಮಿ ಅಂದರೆ 13, 14ಕ್ಕೆ ಕಮ್ಮಿ ಹಂಗಾರೆ, ಎಲ್ಲ 18, 20.
ಹೌದು, ಅಷ್ಟೇ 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 ಸರ್.
ಸೊ ಹಾಂ
ಹಿಂಗೆ ಇದೆ ಸರ್ ಎಲ್ಲ, ಮಚ್ಚೆ ಇಲ್ಲ ಸರ್. ಅದು ಪ್ಲಸ್ ಪಾಯಿಂಟ್ ನಮ್ಮದು, ಮಚ್ಚೆ ಇಲ್ಲ ನೋಡಿ ನೋಡಿ.
ಹಾಂ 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 ನೋಡಿ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ, ಶೈನಿಂಗು, ಕಾಯಿ ಸೈಜ್ ನೋಡಿ, ದಪ್ಪ ನೋಡಿ. ಸೊ ವೇಸ್ಟೇಜ್ ಇಲ್ಲ, ಸೆಕೆಂಡ್ಸ್ ಇಲ್ಲ.
ಹಾಂ, ಸೆಕೆಂಡ್ಸ್ ಇಲ್ಲ ಸರ್, ಸೆಕೆಂಡ್ಸ್ ಇಲ್ಲ
ಸೊ ಮೇನ್ ಏನಂದ್ರೆ ವೀಕ್ಷಕರೇ, 1,000 ಗಿಡ ಇದ್ರೆ ಅದ್ರಲ್ಲಿ ಒಂದು 300 ಗೊನೆ ಸೆಕೆಂಡ್ಸ್ ಹಾಕೊಂಡ್ಬಿಡ್ತಾರೆ. ಸೆಕೆಂಡ್ಸ್ ಬಂದಿಲ್ಲ. ನೀವೇನೋ ಹೇಳ್ತಾ ಇದ್ರಿ, ಎಷ್ಟೋ ಚಿಕ್ಕ ಚಿಕ್ಕದು ಏನೋ ಒಂದು ಎಷ್ಟೋ ಆಯ್ತು ಸರ್ ಲಾಸ್ಟ್ ಟೈಮ್ಗೆ.
ಸರ್. 5 ಟನ್ 250 kg ಆಗಿರೋದು, 60 kg ಮಾತ್ರ ನೋಡಿ.
ಹಾಂ,
ಇಂಥದ್ದು ತೆಗೆದ್ರಷ್ಟೇ, ಇಂಥದ್ದು ಒಂದೊಂದು ಕಾಯಿ ಒಂದೊಂದು ಒಂದು 60 kg ಅಷ್ಟೇ ಹೋಗಿರೋದು.
ಆ ಥರದ್ದು ಒಂದೊಂದು ಎಲ್ಲೋ ಒಂದೊಂದು ಅದು ಸೀಸನ್ಗೆ ಒಂದು ಗೊನೆಗೆ ಒಂದು ಕಾಯಿ ಅಲ್ಲಿ ಇಲ್ಲಿ ಏನೋ ಒಂದು ಅಲ್ವಾ?
ಹಾಂ, ಆವ್ರೇಜ್ ಒಂದು ಇಟ್ಕೊಳ್ಳಿ ಸರ್, ಅಷ್ಟೇ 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 ಸರ್, ಅಷ್ಟೇ.
ಸೊ ವೇಸ್ಟೇಜ್ ಅಂದರೆ ಅಷ್ಟೇನೆ ವೀಕ್ಷಕರೇ. ಸಕ್ಸಸ್ ಸಕ್ಸಸ್ ಇಲ್ಲಿ ಮಾಲೂರಲ್ಲಿ ಒಬ್ರು ರೈತರು ಸಕ್ಸಸ್ ಆಗಿರೋ ಸ್ಟೋರಿ ತೋರಿಸಿದಿರಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬರೇ 30,000 ಖರ್ಚಲ್ಲಿ ಲಕ್ಷ ಲಕ್ಷ ನೋಡ್ಬೋದು.
ನಿಜ ನಿಜನೇ ಸರ್.
ನಾವು ಯಾಕೆ ಅಲ್ಲಿ ಕಷ್ಟಪಡೋರು, ಗಾರ್ಮೆಂಟ್ಸಲ್ಲಿರೋರು.
ಸರ್ ಇವಾಗ 30,000 ಅಂತ ನೀವು ವರ್ಷಕ್ಕೆ ಹೇಳ್ತಾ ಇದ್ದೀರಾ, ನನ್ನ ಪ್ರಕಾರ 4 ವರ್ಷ ಆದಮೇಲೆ ಅದು 15ಕ್ಕೆ ಆಗುತ್ತೆ ಸರ್, ಗ್ಯಾರಂಟಿ ಆಗುತ್ತೆ.
ಹಾಂ, 15,000 ಆಗುತ್ತೆ. ಯಾಕಂದರೆ ಭೂಮಿ ಚಿನ್ನ ಮಾಡಿರ್ತೀರಲ್ಲ ಅಲ್ವಾ?
ಹೌದು ಹೌದು ಹೌದು, ಕನ್ಫರ್ಮ್ ಸರ್. ಹೌದು ಸರ್.
ಸೊ ನಾನು ಹೇಳೋ ಅಂಥದ್ದು ಏನು ಅಂದರೆ, ಇವಾಗ ಕಿರಣ್ ಅವರು ವೆಲ್ಟುಡು ಇದ್ದಾರೆ, ಅವ್ರೇನು ಇದು ಮಾಡೋ ಅಂತ ನೀಡಿರಲಿಲ್ಲ, ಸಂಬಳ ಬರ್ತಿತ್ತು ಅಂದರೂ ಅವರು ರೈತನಾಗಿರೋ ಅಂತ ಖುಷಿ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ತಂದೆ ರೈತನೋ, ನಾವು ರೈತನಾಗೆ ಸಾಯೋಣ ಅಷ್ಟೇ ಅಷ್ಟೇ.
ಹಾಂ ಅಲ್ವಾ? ಈ ಖುಷಿ ನಿಮಗೆ ಲಕ್ಷ ಲಕ್ಷ ದುಡಿದ್ರೆ ಸಿಗುತ್ತಾ?
ಇಲ್ಲ ಸರ್, ದೇವರಣೆ ಸಿಗಲ್ಲ.
ಸೊ ಇದನ್ನೇ ನಾವು ಲಾರ್ಜ್ ಸ್ಕೇಲಲ್ಲಿ ಮಾಡಿದ್ರೆ 1 ಎಕರೆಲಿ ನಾನು ಮಿನಿಮಮ್ 5 ಲಕ್ಷ ಅಂತ ಹೇಳ್ತಾ ಇದ್ದೀನಿ.
ಹಾಂ ಸರ್, ಹೌದು,
10 ಎಕರೆ ಮಾಡಿ 50 lakh guarantee.
ಅಷ್ಟೇ, Guarantee guarantee sir,
So ನಾನು ಹೇಳೋದು 1 ಎಕರೆ ಮಾಡಿ ಸಕ್ಸಸ್ ಆದಮೇಲೆ ಹಂಗೆ ನೀವೆಲ್ಲರೂ ಎಕ್ಸ್ಟೆಂಡ್ ಮಾಡ್ಬೋದು.
ಅಷ್ಟೇ
ಸೊ ರೈತರು ರೈತರಾಗಿರೋದು ಬಿಡೋಣ, ನಾವು ಒಂದು ಬಿಸ್ನೆಸ್ ಮ್ಯಾನ್ ಥರ ಯೋಚಿಸೋಣ.
ಅಷ್ಟೇ
ಲಾರ್ಜ್ ಸ್ಕೇಲಲ್ಲಿ ಮಾಡಿದ್ರೆ ನಮಗೆ ಸಕ್ಸಸ್ ಗ್ಯಾರಂಟಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಷ್ಟೇ.
Thank you very much. ನಮಸ್ಕಾರ.
100% ಸರ್. 10 ಎಕರೆ ಇರೋನು 10 ಸ್ಟೇಜ್ ಮಾಡ್ಕೊಳ್ಳಿ, IT ಕಂಪ್ನಿಯನ್ನು ದುಡಿಯೋದಕ್ಕಿಂತ ಜಾಸ್ತಿನೇ ದುಡಿಬೋದು.
ಹಾಂ ಹಾಂ ಖಂಡಿತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you very much.
Thank you sir.
ನಮಸ್ಕಾರ. ಫಾಲೋ ಮಾಡಿದ್ರೆ ಲಕ್ಷ್ಮಿ ನಿಮ್ಮನ್ನು ಫಾಲೋ ಮಾಡೋದು ಗ್ಯಾರಂಟಿ. ಏನಂತೀರಾ ಸರ್?
ಇದು ಕನ್ಫರ್ಮ್ ಸರ್, ಇದು ಕನ್ಫರ್ಮ್, ರೈತನಾಗಿ ಇದು ಕನ್ಫರ್ಮ್ ಸರ್.
ಹೌದು, ಯಾಕಂದ್ರೆ ನೀವು ಮೊದಲನೇದು ಮಾಡಿ ಅದನ್ನ ಆವ್ರೇಜು ನಿಮಗೆ 14, 15 ಬಂತು ಅಲ್ವಾ?
15 ಬಂತು ಸರ್. ಹಾಂ ಸರ್,
ಇವತ್ತು ನಿಮ್ಗೆ ಇನ್ನೂ ಜಾಸ್ತಿ ಬರ್ತಾ ಇದೆ ಎರಡನೇ ಕುಳೆ ಪ್ಲಸ್.
ಪ್ಲಸ್ ಅನ್ಕೊಂಬ ಸರ್.
ಖರ್ಚು ಮಾಡಿರೋದು ಎಷ್ಟು ಸರ್?
ಕಟ್ ಮಾಡೋನೆ
ಇಡೀ ವರ್ಷಕ್ಕೆ ಎಷ್ಟು ಖರ್ಚು ಮಾಡಿದ್ದೀರಾ?
ಸರ್. ನನ್ನ ಪ್ರಕಾರ ನಾ ಪ್ರತಿ ತಿಂಗಳೊಂದು 1,500 ರೂಪಾಯಿ ಸರ್, ಒಂದು ಎಕರೆಗೆ 1,500 ಇಟ್ಕೊಳ್ಳಿ.
ಹ್ಞೂ ಹಾಂ ಹಾಂ ಸ್ಪ್ರೇ ಮಾಡ್ತೀರಾ ಅಂದರೆ ಇನ್ನೊಂದು 1,500 ಅನ್ಕೊಳ್ಳಿ, 3,000 ರೂಪಾಯಿ ಮುಗಿದೋಯ್ತು.
ಸ್ಪ್ರೇ ಮಾಡಿದ್ದೀರಿ ಅಂದರೆ ಅನ್ಕೊಳ್ಳಿ, ಮುಗಿದೋಯ್ತು.
10 ತಿಂಗಳು ಹಾಕಿದ್ರು 30,000 ಅಲ್ಲಿ ಚಿನ್ನ ಚಿನ್ನ ಬೆಳೀತಾ ಇದಾರೆ ಇಲ್ಲಿ ನೋಡಿ. ಇದು ತಾಯಿ ಗಿಡ, ಇದು ಎರಡನೇದು, ಇದು ಮೂರನೇದು.
ತಾಯಿ ಗಿಡ ಇದು, ಎರಡನೇದು, ಮೂರನೇದು.
ಸೊ ವೀಕ್ಷಕರೇ, ನಾವು ಹೇಳ್ತಾ ಇದ್ದೀರಿ, ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೆ 5 ವರ್ಷದಲ್ಲಿ 7 ಬೆಳೆ ಮಾಡ್ಬೋದು ಅಂತ,
ಸರ್, ನಾನು ಈ ಪ್ರಕಾರ ಇನ್ನೂ ಜಾಸ್ತಿ ಮಾಡ್ಬೋದು ಸರ್.
ಇನ್ನೂ ಜಾಸ್ತಿ ಮಾಡ್ಬೋದು ಅಂತೀರ.
ಆ ನಂಬರ್ ನಾನೇ ಚೇಂಜ್ ಮಾಡಿ ತೋರಿಸ್ತೀನಿ.
ನಮ್ಮ ಕಿರಣ್ ಅವರು ರೈತರು ಅಷ್ಟೇ ಅಲ್ಲ, ಅವರು ಬೇರೆ ಕಡೆ ಇದ್ದಿ ಮಾಡಿರೋಂಥದ್ದು, ಬೇರೆ ಕಡೆ ಕೆಲಸ ಮಾಡಿ ಜೊತೆಗೆ ಮಾಡ್ತಾ ಇರೋರು. ವೀಕ್ಷಕರೇ, ನೀವು ರೈತರು 24/7 ಇಲ್ಲೇ ಇರೋರು, ನೀವೇ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ. ಅವ್ರು ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ಏನೂ ಮ್ಯಾಜಿಕ್ ಇಲ್ಲ, ಪದ್ಧತಿ ಫಾಲೋ ಮಾಡ್ತಾ ಇದ್ದಾರೆ ಅವರು. ಏನು ಸರ್, ಪ್ರತಿಯೊಂದನ್ನು ನಾವು ಹೇಳಿರೋ ಥರ ಮಾಡಿರೋದಕ್ಕೆ ಈ ರಿಸಲ್ಟು.
ನಿಜ ನಿಜನೇ ಸರ್. ರಿಸ್ಕ್ ಕಮ್ಮಿ ಆಗುತ್ತೆ.
ರಿಸ್ಕ್ ಕಮ್ಮಿ, ಟೈಮ್ ಟೈಮಿಗೆ ಸ್ಪ್ರೇ ಮಾಡೋದು, ಟೈಮ್ ಟೈಮಿಗೆ ತಿಂಗ್ಳಿಗೆ ಒಂದ್ಸತಿ ಸ್ಪ್ರೇ ಮಾಡೋದು, ತಿಂಗ್ಳಿಗೆ ಒಂದ್ಸತಿ ಬುಡಕ್ಕೆ ಹಾಕೋದು.
ಕರೆಕ್ಟ್.
ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Foundation ಇಂದ. ಇಲ್ಲಿ ಮಾಲೂರ್ ಹತ್ರ ಒಬ್ರು ರೈತರನ್ನ ಪರಿಚಯ ಮಾಡ್ಕೊಡ್ತೀರಿ. ಅವರು ಫಸ್ಟ್ ಕಟ್ಟಿಂಗ್ ಫಸ್ಟಿಂದ ಮಾಡಿದ್ದಾರೆ. ಇದು ಎರಡನೇ ಕೂಳೆನೂ ಕಟಿಂಗ್ ಆಗಿದೆ. ಅವ್ರು ಪರಿಚಯ ಮಾಡ್ಕೊಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು, ಯಾವ ಊರು ಹೇಳಿ?
ನಮಸ್ಕಾರ, ನಮ್ಮ ಹೆಸರು ಮುಕುಂದ್ ಅಂತ.
ಹಾಂ
ನಮ್ಮದು ಚಿಕ್ಕಿಗ್ಲೂರು.
ಹಾಂ,
ನಾವು ನಮ್ಮ ತಮ್ಮ ಮಾತಾಡ್ತೀವಿ.
ಓಕೆ ಓಕೆ. ಇವಾಗ ಹಂಗೆ ಗಿಡದ ಬಗ್ಗೆ ನೋಡ್ಕೊಂಡು ಹೋಗೋಣ, ಹಂಗೆ ಮಾತಾಡ್ಕೊಂಡು ಹೋಗೋಣ.
ಹಾಂ, ಓಕೆ.
ಕಿರಣ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇದು ಎಷ್ಟು ವರ್ಷ ಆಯಿತು ನಮ್ಮದು ಯೂಸ್ ಮಾಡಿ? ನಮ್ಮ ಬಗ್ಗೆ ಹೇಗೆ ಗೊತ್ತಾಯ್ತು ಸರ್ ನಿಮಗೆ?
ಸರ್, ಸ್ಟಾರ್ಟಿಂಗಿಂದಾನೇ ಮಾಡ್ತಾ ಇದ್ದೀರಿ.
ಹಾಂ
ಸ್ಟಾರ್ಟಿಂಗಿಂದ ಸರ್ ಯೂಟ್ಯೂಬ್ ಒಂದು ರೈತರಿಂದ ನಮ್ಗೆ ಗೊತ್ತಾಯಿತು.
ಹಾಂ
ರೈತರಿಂದ ನಮ್ಗೆ ಗೊತ್ತಾಗಿ ಮೈಸೂರಲ್ಲಿ ಫ್ರೆಂಡ್ ಒಬ್ಬ ಒಂದು 25 ಎಕರೆ ಹಾಕಿದ್ದಾರೆ.
ಹಾಂ, ಓಕೆ,
ಅವ್ರ ಮುಖಾಂತರ ರೆಫರೆನ್ಸ್ ಆಯಿತು. ಅವನು ಸ್ಟಾಪ್ ಮಾಡಿದ್ದಾನೆ, ಅವನು ಬೇರೆ ಏನೋ ಪ್ರಾಜೆಕ್ಟ್ ಮೇಲೆ ಹೋದ.
ಹಾಂ ಹಾಂ ಹಾಂ, ಓಕೆ,
ನಾವು ಅವಾಗಿಂದ ಸ್ಟಾರ್ಟ್ ಮಾಡಿದ್ದೀರಿ. ಪೆಸ್ಟಿಸೈಡ್ಸು ಒಂಚೂರು ಯೂಸ್ ಮಾಡಿಲ್ಲ, ಒಂದು ಗೊಬ್ಬರದ ಮೂಟೆ ಹಾಕಿಲ್ಲ.
ಹಾಂ, ಹ್ಞೂ,
ಕಾಂಪೋಸ್ಟ್ ಬಂದು ಆ್ಯಸ್ ಯೂಶುವಲ್ ನೀವು ಹೇಳ್ದಂಗೆ ಮಾಡಿದ್ದೀರಿ.
ಓಕೆ,
ಆಮೇಲೆ ಫಸ್ಟ್ ಕುಳೆಗೆ ಹಾಕಿರೋದು ಸೆಕೆಂಡ್ ಕುಳೆಗೆ ಹಾಕಿಲ್ಲ.
ಹಾಂ ಹಾಂ ಹಾಂ, ಓಕೆ ಓಕೆ.
ಇವಾಗ ಮೂರನೇದು ಬಿಟ್ಟಿದ್ದೀರಿ. ಮೂರನೇ ಕುಳೆ ಇವಾಗ ಹೋಗ್ತಾ ಇದೆ.
ಸೊ ಇವಾಗ ಏನಿದೆ, ಇದು ಮೂರನೇದು.
ಮೂರನೇದು ಸರ್ ಇದು ಬಿಡ್ತಾ ಇರೋದು ಮೂರನೇ ಕುಳೆ.
ರೈತರಿಗೆ ನಿಮಗೆಲ್ಲ ತೋರಿಸ್ತೀನಿ. ಇದು ಮೂರನೇದು.
ಮೂರನೇದು ಇದು, ಎರಡನೇದು ಇದು.
ಸೊ ಇದು ಎರಡನೇದು, ಮೊದಲನೇದು ಇವಾಗ ಇಲ್ಲಿ ಇದೆ ನೋಡಿ, ಇದು ಮೊದಲನೇದು.
ಹಾ, ಮೊದಲನೇದು ನೋಡಿ ಸರ್, ಅದು ಮೊದಲನೇದು.
ಸೊ ಇದು ಮೊದಲನೇದು, ಫಸ್ಟಿಂದ ನಮ್ಮದು ಯೂಸ್ ಮಾಡಿರೋದು ಫಸ್ಟ್ ಅರ್ತು.
ಹೌದು ಸರ್, ಹೌದು.
ಸೊ ಇವಾಗ ನೀವು ಫಸ್ಟ್ ಅರ್ತ್ ಯೂಸ್ ಮಾಡೋಕ್ಕೆ ಮುಂಚೆ ನೀವು ಕೆಮಿಕಲ್ ಮಾಡಬೇಕು ಅಂತ ಮುಂಚೆ ಮಾಡಿದ್ರಲ್ಲ, ಅದಕ್ಕೂ ಇದಕ್ಕೂ ಏನೇನು ಡಿಫ್ರೆನ್ಸ್ ಅನಿಸುತ್ತೆ ಸರ್?
ಹಾ, ಹೌದು ಸರ್. ಕೆಮಿಕಲ್ ಆದ್ರೆ ಫಸ್ಟ್ ಕುಳೆ ಏನಾದರೂ ತೆಗೆದ್ಬಿಡ್ಬೋದು, ಎರಡನೇ ಕುಳೆ ಬರಲ್ಲ ಸರ್.
ಹಾಂ, ಬರೋಲ್ಲ, ಯಾವುದೇ ಕಾರಣ ಕ್ವಾಲಿಟಿ ಇರಲ್ಲ.
ಅಕಸ್ಮಾತ್ ಬಂದರೂ ಕ್ವಾಲಿಟಿ ಇರಲ್ಲ ಸರ್, ಕನ್ಫರ್ಮ್ ಇರಲ್ಲ
ಇವಾಗ ನಿಮಗೆ ಇದು ಮಾರ್ಕೆಟಲ್ಲಿ ಏನು ವ್ಯಾಲ್ಯೂ ಇದೆ ಸರ್?
ಸರ್. ಪ್ರೆಸೆಂಟ್ ಬಂದು 44, 46 ಅವರೇ ಕೊಡ್ತಾ ಇದ್ದಾರೆ ಸರ್.
ಹ್ಞೂ, ಇವತ್ತು ಡೇಟ್ ಹೇಳ್ಬಿಡಿ.
ಇವತ್ತು ಡೇಟ್ 12th January 2025.
12th. Okay. So ಇವಾಗ ಏನಾಗಿದೆ ಅಂದರೆ ಮಾರ್ಕೆಟಲ್ಲಿ 2 ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದಾರೆ ನೋಡಿ.
2 ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದಾರೆ ಸರ್.
ಶೈನಿಂಗ್ ಆಗಿರ್ಬೋದು, ಏನೂ ರೋಗ ಇಲ್ಲ.
ಶೈನಿಂಗು ಅಲ್ಲಿ ನೋಡಿ ಸರ್, ಗ್ರೀನ್ನೆಸ್ ನೋಡಿ ಸರ್, ಅಲ್ಲಿ ಗೊಲೆ ನೋಡಿ ಸರ್.
ಹಾಂ ಹಾಂ, ಫಸ್ಟ್ ಕ್ಲಾಸ್ ಆಗಿದೆ. ಹಾಂ ಹಾಂ ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ.
ನನ್ನ ಪ್ರಕಾರ ಅಪ್ರಾಕ್ಸಿಮೇಟಾಗಿ ಒಂದು 16 kgs confirm ಬರುತ್ತೆ.
ಓಕೆ, ಹ್ಞೂ,
ಆ್ಯಕ್ಚುಲಿ ನಮಗೂ ಗೊತ್ತಿರಲಿಲ್ಲ, ಕಟ್ ಮಾಡಿ ವೆಯ್ಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಓಕೆ.
ಇವಾಗ ಒಂದು ಸ್ಯಾಂಪಲು ಕೊಡ್ತೀರಿ, ತೋರಿಸ್ತೀನಿ.
ಇದಾಗ ಒಂದು ಸ್ಯಾಂಪಲ್ಲು ತೋರ್ಸೋಣ. ವೇಯಿಂಗ್ ಮಿಸ್ ನೋಡಿ ವೀಕ್ಷಕರೇ, ಎಷ್ಟು ಶೈನಿಂಗ್ ಇದೆ, ಎಷ್ಟು ಚೆನ್ನಾಗಿದೆ.
ಅಲ್ಲಿ ನೋಡಿ, ಅದು ನೋಡಿ, ಅದು ನೋಡಿ ಸರ್.
ಒಂದಲ್ಲ ಎರಡಲ್ಲ, ನಿಮಗೆ ಹಂಗೆ ತೋರಿಸ್ತಾ ಇರ್ತೀರಿ.
ಹಂಗೆ ನೋಡಿ ಸರ್, ರ್ಯಾಂಕ್ 1 ಅನ್ಬೋದು.
ಹಾಂ,
ಅದು 20 ದಾಟಿಲ್ಲ ಅಂದ್ರೆ ನಾನು ಕೇಳಿ ಸರ್. ಅದು 20 ದಾಟಿಲ್ಲ ಅಂದ್ರೆ ನಾನು ಕೇಳಿ ಸರ್.
ಅದು ನೋಡಿ, ಅದು ಫಸ್ಟ್ ಕ್ಲಾಸ್ ಆಗಿದೆ. ಗ್ಯಾರಂಟಿ, ನಿಮಗೆ ಗ್ಯಾರಂಟಿ ಇದೆ.
ಮೊದಲು ಇರಲಿಲ್ಲ, ತೂಕ ಆದ್ಮೇಲೆ ಎರಡನೇ ಫಸ್ಟ್ ಕೂಳೆ ನಾವು ಕ್ಯಾಶುವಲ್ ಆಗಿ ಒಂದು 16 kgs average ಅನ್ಕೊಂಡ್ರೆ, ಸೆಕೆಂಡ್ ಕೂಳೆ ಹೆವಿ ಆಗಿದೆ ಸರ್.
ಹಾಂ, ನೋಡಿ, ಫಸ್ಟ್ ಕೂಳೆಗಿಂತ ಎರಡನೇ ಕೂಳೆ ವೆಯ್ಟ್ ಜಾಸ್ತಿ ಬಂದಿದೆ.
ಹೌದು ಸರ್.
ಸೊ ವೀಕ್ಷಕರೇ, ಒಂದಲ್ಲ ಎರಡಲ್ಲ, ನಾನು ಚಾಲೆಂಜ್ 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 ಅಂತ ಹೇಳ್ತಾ ಇರ್ತೀನಿ. ಏನು ಕಿರಣ್ ಅವರೇ?
ಹಾಂ ಸರ್. ಸರ್, ನೀವು ಚಾಲೆಂಜ್ ಬೇಡ, ರೈತ ನಾನೇ ಚಾಲೆಂಜ್ ಮಾಡ್ತೀನಿ, ನಾನೇ ಮಾಡ್ತೀನಿ.
ಹಾಂ, ನೀವೇ ಚಾಲೆಂಜ್ ಮಾಡ್ತೀರಾ. ಆಮೇಲೆ ಕೋಲ್ ಕೊಡೋದು ಬೇಡ ಅಂತ ಹೇಳಿದ್ದೆ, ಫಸ್ಟ್ ಕೂಳೆಗೂ ಕೊಟ್ಟಿರಲಿಲ್ಲ.
ಇಲ್ಲ ಸರ್, ನಾನು ಕೊಟ್ಟೇ ಕೊಡ್ತೀನಿ.
ಅದು ನಿಮ್ಮ ಒಂದು ಬೈಕೆ ಯಾವುದಕ್ಕೂ ಇರಲಿ ಅಂತ ಕೊಟ್ಟಿದ್ದೀರ.
ಹಾಂ, ನಂದೊಂದು ಗೊಲೆನೂ ಹೋಗ್ಬಾರ್ದು
ನೋಡಿ ಇಲ್ಲಿ ಎಷ್ಟು ಬುಡ ಎಷ್ಟು ದಪ್ಪ ಇದೆ. ಆಮೇಲೆ ಮಲ್ಚಿಂಗು ನಾನು ಹೇಳೋದು.
ಸರ್. ಬುಡ ನೋಡಿ ಸರ್, ಇಲ್ಲಿ ನೋಡಿ ಸರ್ ಬುಡ, ಇಲ್ಲಿ ನೋಡಿ.
ಹ್ಞೂ ನೋಡಿ, 2 ಅಡಿ ಮೇಲಿದೆ,
ನನ್ನ ಪ್ರಕಾರ 2 ಅಡಿ, 2 ಅಡಿ ಕನ್ಫರ್ಮ್ ಸರ್, Confirm sir.
2 ಅಡಿ ಕನ್ಫರ್ಮು. ನೋಡಿ ಎಷ್ಟು ಶೈನಿಂಗ್ ಆಗಿದೆ. ಆಮೇಲೆ ಅಕ್ಕಪಕ್ಕ ತೋಟದವ್ರು ಏನಂತಾರೆ ಸರ್, ಈ ಗ್ರೀನೆಸ್ ಬರುತ್ತಾ?
ಹೆಂಗ್ ಮಾಡ್ತಾ ಇದೀಯ ಅಂತ ಕೇಳ್ತಾರೆ.
ಹಾಂ,
ಇವಾಗ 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 ಇದು ಹೈಲೈಟ್ ಆಗ್ತಾ ಇದೆ ಸರ್. ಯಾಕಂದ್ರೆ ನಾನು ಮಾಡಿದ್ಮೇಲೆ ಇನ್ನೊಬ್ರಿಗೆ ಹೇಳ್ಬೋದಲ್ಲ ಸರ್, ಹಂಗಾಗಿ ಸರ್.
ಹೈಲೈಟ್ ಆಗ್ತಾ ಇದೆ. ಹೌದು ಹೌದು, ಖಂಡಿತ. ಸೊ ವೀಕ್ಷಕರೇ, ಚಾಲೆಂಜ್ ಅಂತ ನಾನು ಒಂದು ಎರಡಲ್ಲ ಮಾಡ್ತಾನೇ ಇದ್ದೀನಿ ಕಂಟಿನ್ಯೂಸ್ ಆಗಿ.
ಅಲ್ಲೋಗಿ ಸರ್, ಆ ಗೊಲೆ ನೋಡಿ ಸರ್, ಆ ಗೊಲೆ ನೋಡಿ ಸರ್.
ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಒಂದೇ ಒಂದು ಏನಾದರೂ ಚುಕ್ಕೆ ಬಂದಿದೆಯಾ ನೋಡಿ ಸರ್, ಅದನ್ನೇ ದಬ್ತೀನಿ ಇವಾಗ.
ಹಾಂ ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ವೀಕ್ಷಕರೇ.
ದಬ್ಬಿ ನಿಮ್ಗೆ ತೂಕ ತೋರಿಸ್ತೀನಿ,
ಶೈನಿಂಗ್ ನೋಡಿ, ಕಲರ್ ನೋಡಿ. ಇವಾಗ ಅದನ್ನು ಕಟ್ ಮಾಡಿನೂ ನಿಮಗೆ ವೇಯಿಂಗ್ ಸ್ಕೇಲ್ ಮೇಲೆ ಇಟ್ಟು ತೋರ್ಸೋಣ.
ತೋರಿಸ್ತೀರಿ ಸರ್.
ಸೊ ಆ್ಯಾವ್ರೇಜ್ ನಿಮಗೆ ಲಾಸ್ಟ್ ಟೈಮ್ ಇವಾಗ ಕಟಿಂಗ್ ಆಗಿದೆ
ಸರ್, ನನ್ನ ಅದು ಮೊದಲನೇದು, ಇದು ಎರಡನೇದು.
ನೋಡಿ. ಇದು ಮೊದಲನೇದು, ಮೊದಲನೇ ಕೂಳೆ ನಮ್ಮದೇ ಮಾಡಿರೋದು ಫಸ್ಟ್ ಅರ್ತು ಅಲ್ಲ. ಇದಕ್ಕೂ ಫುಲ್ಲು 1 ರೂಪಾಯಿ ಕೆಮಿಕಲ್ ಹಾಕಿಲ್ಲ ಅಲ್ವಾ?
ಹಾಂ, ಫಸ್ಟ್ ಎಲ್ಲ ನಿಮ್ಮದೇ ಸರ್. ಹಾಕಿಲ್ಲ ಸರ್, ಒಂದು ಮೂಟೆ ಹಾಕಿಲ್ಲ, ಒಂದು ಕೆಮಿಕಲ್ ಹಾಕಿಲ್ಲ.
ಹಾಂ.
ಸ್ಪ್ರೇ ತಿಂಗ್ಳಿಗೊಂದ್ಸತಿ ಮಾಡ್ತೀನಿ
ಸೊ ವೀಕ್ಷಕರೇ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮಗೆ 1 ರೂಪಾಯಿ ಕೆಮಿಕಲ್ ಹಾಕ ಬೇಕಾಗಿಲ್ಲ. 1 ರೂಪಾಯಿ ಕೆಮಿಕಲ್ ಇಲ್ಲದೆ 100% ಆರ್ಗ್ಯಾನಿಕ್ಕು. ಆರ್ಗ್ಯಾನಿಕಲ್ಲಿ ಆಗದೇ ಆಗದೇ ಇಲ್ಲ, ಆಗದೇ ಇಲ್ಲ ಅಂತಾರೆ. ನೀವೇನು ಹೇಳ್ತೀರಾ ಸರ್? ಆರ್ಗ್ಯಾನಿಕಲ್ಲಿ ಆಗದೇ ಇಲ್ಲ ಅಂತಾರಲ್ಲ.
ಸರ್, ಕನ್ಫರ್ಮ್ ಆಗಿ ಆಗುತ್ತೆ sir.
ಇಲ್ಲಿ ನೋಡಿ, Challenge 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 ಅಂತ ಹೇಳಿ ನೋಡಿ ಎಷ್ಟು ಚೆನ್ನಾಗಿದೆ ಗೊನೆ ಶೈನಿಂಗು.
ಚಾಲೆಂಜ್ ನಿಜನೇ ಸರ್.
ಯಾವುದೇ ಕಾರಣಕ್ಕೂ ನಿಮಗೆ ಕೆಮಿಕಲಲ್ಲಿ ಈ ಕ್ವಾಲಿಟಿ ಬರೋದೇ ಇಲ್ಲ. ನಾನು ಹೇಳ್ತೀನಿ,
ಬರೋದಿಲ್ಲ, ಬರೋದಿಲ್ಲ ಸರ್, ಬರೋದಿಲ್ಲ, ಕನ್ಫರ್ಮ್ ಬರೋದಿಲ್ಲ.
ನನ್ನನ್ನು ಫಾಲೋ ಮಾಡಿದ್ರೆ ಲಕ್ಷ್ಮಿ ನಿಮ್ಮನ್ನು ಫಾಲೋ ಮಾಡೋದು ಗ್ಯಾರಂಟಿ. ಏನಂತೀರಾ ಸರ್?
ಇದು ಕನ್ಫರ್ಮ್ ಸರ್, ಇದು ಕನ್ಫರ್ಮ್, ರೈತನಾಗಿ ಇದು ಕನ್ಫರ್ಮ್ ಸರ್.
ಹೌದು, ಯಾಕಂದ್ರೆ ನೀವು ಮೊದಲನೇದು ಮಾಡಿ ಅದನ್ನ ಆ್ಯಾವ್ರೇಜು ನಿಮಗೆ 14-15 ಬಂತು ಅಲ್ವಾ?
15 ಬಂತು ಸರ್. ಹಾಂ ಸರ್,
ಇವತ್ತು ನಿಮ್ಗೆ ಇನ್ನೂ ಜಾಸ್ತಿ ಬರ್ತಾ ಇದೆ ಎರಡನೇ ಕೋಳೆ ಪ್ಲಸ್.
ಪ್ಲಸ್ ಅನ್ಕೊಂಬ ಸರ್.
ಖರ್ಚು ಮಾಡಿರೋದು ಎಷ್ಟು ಸರ್?
ಕಟ್ ಮಾಡೋವನೇ
ಇಡೀ ವರ್ಷಕ್ಕೆ ಎಷ್ಟು ಖರ್ಚು ಮಾಡಿದ್ದೀರಾ?
ಸರ್. ನನ್ನ ಪ್ರಕಾರ ನಾ ಪ್ರತಿ ತಿಂಗಳೊಂದು 1500 ರೂಪಾಯಿ ಸರ್, ಒಂದು ಎಕರೆಗೆ 1500 ಇಟ್ಕೊಳ್ಳಿ.
ಹಾಂ ಹಾಂ, ಸ್ಪ್ರೇ ಮಾಡ್ತೀರಾ ಅಂದರೆ ಇನ್ನೊಂದು 1500 ಅನ್ಕೊಳ್ಳಿ, 3000 ರೂಪಾಯಿ ಮುಗಿದೋಯ್ತು.
ಸ್ಪ್ರೇ ಮಾಡಿದ್ದೀರಿ ಅಂದರೆ ಅನ್ಕೊಳ್ಳಿ, ಮುಗಿದೋಯ್ತು.
10 ತಿಂಗಳು ಹಾಕಿದ್ರು 30,000 ಅಲ್ಲಿ ಚಿನ್ನ ಚಿನ್ನ ಬೆಳೀತಾ ಇದ್ದಾರೆ ಇಲ್ಲಿ ವೀಕ್ಷಕರೇ.
ಹಾ, ಚಿನ್ನನೇ ಸರ್, ಚಿನ್ನನೇ,
ರೈತರು ತರಕಾರಿ ಹಣ್ಣು ಬೆಳೆಯೋದು ಮುಗೀತು, ನಾವು ಇವಾಗ ಚಿನ್ನ ಲೆಕ್ಕ ಇದು.
ಚಿನ್ನ ಲೆಕ್ಕ.
ಯಾಕಂದ್ರೆ <laughs> ನೋಡಿ ವೀಕ್ಷಕರೇ,
ಚಿನ್ನದ ಬುಡಾನೇ ನೋಡ್ಬೋದು ನೋಡಿ ಸರ್, ಚಿನ್ನದ ಬುಡಾನೇ ಇದು, ಚಿನ್ನದ ಬುಡಾನೇ. ಎರಡನೇ ಕುಳೆ ಅದು ಕುಳೆ.
ಎರಡನೇ ಕೂಳೆ ಈ ಸೈಜಲ್ಲಿ ಇದೆ, ಮೊದಲನೇದು.
ಆಮೇಲೆ ಇದು ಮೊದಲನೇ ಕುಳೆ, ಇದು ಎರಡನೇ ಕುಳೆ, ಇದು ಮೂರನೇ ಕುಳೆ ನೋಡಿ ಸರ್.
ಹಾ, ಇವಾಗ ಮೂರನೇದು ಬಿಡ್ತಾ ಇದ್ದಾರೆ, ಇಲ್ಲಿದೆ. ಸೊ ಕರೆಕ್ಟಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಕಿರಣ್ ಅವರು ನಿಜವಾಗ್ಲೂ. ಹಾಂ
ಆಮೇಲೆ ಎರಡನೇದು ನೋಡಿ, ಇಲ್ಲಿ ನಾನು ಯಾವ ಎಲೆನೂ ಹೊರಗಡೆ ಹಾಕಿಲ್ಲ, ದಯವಿಟ್ಟು ನೋಡಿ.
ಹಾಂ,
2 ವರ್ಷದಿಂದ ಒಂದು ಸಾಲು ಖಾಲಿ ಓಡಾಡೋದಕ್ಕೆ ಓಡಾಡೋದಕ್ಕೆ ಒಂದು ಸಾಲು.
ಸೊ ವೀಕ್ಷಕರೇ ನೋಡಿ, ಇಲ್ಲಿ ನಾವೇನು ಎರಡನೇ ಕುಳಿ ಆಗಲಿ ಎಲ್ಲರೂ ನಾವೇನು ಕಳೆ ಗಿಳೆ ಎಲ್ಲ ತೆಗ್ದಾಕ್ತೀರಿ.
ಹೌದು.
ನಾನು ಹೇಳೋದು ಏನಪ್ಪ ಅಂದರೆ, ನೋಡ್ಬೋದು, ಯಾವಾಗಲೂ ತಿಳ್ಕೊಳ್ಳಿ, ಗಿಡಕ್ಕೆ ಗಾಳಿನೂ ಬೇಕು ನೀರೂ ಬೇಕು. ಯಾವಾಗ ನಾವು ಎರಡು ಕಡೆನೂ ಡ್ರಿಪ್ ಲೈನ್ ಹಾಕಿ ಎಲ್ಲ ಕಡೆ ಮಲ್ಚಿಂಗ್ ಮಾಡ್ಬಿಡ್ತೀರಿ, ನಿಮಗೆ ಗಾಳಿಗೆ ಉಸಿರಾಡೋಕ್ಕಾಗಲ್ಲ. ಸೊ ನಾವೆಲ್ಲಿ ಖಾಲಿ ಬಿಟ್ಟಿದ್ದೀರಿ, ಇದು ಉಸಿರಾಡೋಕ್ಕೆ ಗಾಳಿ ಬೇಕು ಗಿಡಕ್ಕೆ. ಸೊ ಗಾಳಿ ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ ಗಾಳಿ ಆಡುತ್ತೆ. ಇಲ್ಲಿ ನಮಗೆ ಹಂಗೆ ಬನ್ನಿ ಸರ್, ಈ ಕಡೆಗೆ ಹಿಂಗೆ ಬನ್ನಿ ನೋಡಿ, ಎಷ್ಟು ಚೆನ್ನಾಗಿ ಫಾಲೋ ಮಾಡಿದ್ದಾರೆ. ಇಲ್ಲಿ ನಮಗೆ ಮಲ್ಚಿಂಗ್, ಇಲ್ಲಿ ಏನಕ್ಕೆ ಮಲ್ಚಿಂಗ್ ಮಾಡಬೇಕು ಅಂದರೆ, ನಿಮಗೆ ಚಿನ್ನದ ಕಾರ್ಖಾನೆ ಇಲ್ಲಿದೆ, ನಮ್ಮ ಫ್ಯಾಕ್ಟ್ರಿ ಎಲ್ಲಿದೆ ಅಂದರೆ ಇಲ್ಲಿ ನಮಗೆ ಫ್ಯಾಕ್ಟ್ರಿ ರೆಡಿ ಆಗ್ತಾ ಇದೆ. ಈ ಎರಡು ಗಿಡಕ್ಕೂ ನಿಮಗೆ ಬೇರು ಎಲ್ಲ ಬಂದು ಇಂಟರ್ಲಾಕ್ ಆಗಿರುತ್ತೆ. ನಿಮಗೆ ಇಲ್ಲಿ ನಿಮಗೆ ಕಾರ್ಬನ್ ರೆಡಿ ಆಗ್ತಾ ಇರುತ್ತೆ ವೀಕ್ಷಕರೇ. ಸೊ ನಮ್ಮ ಜೀವಾಣುಗಳು ಸಂಖ್ಯೆ ಇಲ್ಲಿ ಜಾಸ್ತಿ ಆಗಿರೋದ್ರಿಂದ, ಡ್ರಿಪ್ ಲೈನು ಇಲ್ಲಿರೋದ್ರಿಂದ ನಿಮಗೆ ಇಲ್ಲಿ ತೇವಾಂಶ ಯಾವಾಗಲೂ ಮೇಂಟೈನ್ ಆಗುತ್ತೆ. ಯಾವಾಗ ಇಲ್ಲಿ ತೇವಾಂಶ ಮೇಂಟೈನ್ ಆಗುತ್ತೆ, ನಿಮಗೆ ಇಲ್ಲಿ ಮೈಕ್ರೋ ಆರ್ಗ್ಯಾನಿಸಮ್ಸ್ದು ಲೈಫು ಚೆನ್ನಾಗಿರುತ್ತೆ ವೀಕ್ಷಕರೇ. ಸೊ ಇಲ್ಲಿ ಅದಕ್ಕೆ ಎಲ್ಲ ಥರ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ ಸಿಗುತ್ತೆ. ಅಲ್ಲಿ ಗಾಳಿ ಸಿಗುತ್ತೆ, ಇಲ್ಲಿ ನೀರು ಮತ್ತು ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ ಸಿಗುತ್ತೆ. ಅಲ್ಲಿ ಗಾಳಿ ಜೊತೆಗೆ ಅಲ್ಲಿ ಭೂಮಿಲೂ ಇರೋ ಅಂಥ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ ಸಿಗುತ್ತೆ. ಬರೇ ನಮ್ಮ ಜೀವಾಣುಗಳು ಬರೇ 3,000 ರೂಪಾಯಿ ಮ್ಯಾಕ್ಸಿಮಮ್ ಅಂತ ಇಟ್ಕೊಂಡ್ರು ತಿಂಗಳಿಗೆ 30,000 ಅಲ್ಲಿ ಅವರು ಚಿನ್ನ ಬೆಳೆದಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಬಾಳೆಗೆ ಇವತ್ತಿನ ದಿನ ಬಾಳೆ ಬೆಳಿತೀರಾ ಅಂದರೆ 1 ಲಕ್ಷ 2 ಲಕ್ಷ ಬೆಳಿ ದುಡ್ಡು ಮಾಡೋಂಥ ಕಾಲ ಮುಗೀತು. ನನ್ನ ಪ್ರಕಾರ ಮಿನಿಮಮ್ ಬಾಳೆ ಬೆಳೆದ್ರೆ 5 ಲಕ್ಷ ಒಂದು ಎಕರೆಗೆ ಮಾಡಲೇಬೇಕು, ಆವಾಗಲೇ ಬಾಳೆ ಹಾಕಬೇಕು, ಇಲ್ಲಾಂದರೆ ಹಾಕ್ಲೇಬಾರ್ದು.
ನಿಜ.
ಕರೆಕ್ಟಾಗಿ ಸೆಪ್ಟೆಂಬರ್ ಅಕ್ಟೋಬರ್ ಹಾಕಿದ್ರೆ ನಿಮಗೆ ಮುಂದಿನ ವರ್ಷ ಹಬ್ಬದ ಟೈಮಿಗೆ ಕರೆಕ್ಟಾಗಿ ನಿಮಗೆ ಬಾಳೆ ಬರುತ್ತೆ. ಒಳ್ಳೊಳ್ಳೆ ರೇಟು. ನಾವು ಲಾಸ್ಟ್ ಟೈಮು 106 ರೂಪಾಯಿದು ನಮ್ಮದು ಆಕ್ಷನ್ಗೆ ಹೋಗಿದ್ದು ನಿಮಗೆಲ್ಲ ತೋರಿಸಿದ್ದೀವಿ. ಇದು ಎರಡನೇ ಕೂಳಿ ಆಗಿರೋದ್ರಿಂದ ಅವರು ಖರ್ಚಾಗಿರೋದೇ ಒಂದು 30,000 ಮೇಲೊಂದು ಲೇಬರ್ ಒಂದು 10,000ನ ಸರ್?
ಲೇಬರ್ ಇಲ್ಲ ಸರ್, ನಾವೇ.
ನೀವೇ ಎಲ್ಲ ಮಾಡೋದು. ಇಟ್ಕೊಳ್ಳಿ, ಹೆಚ್ಚು ಕಮ್ಮಿ ಒಂದು 40,000 ಅಂತ ಇಟ್ಕೊಂಡ್ರು ನಿಮಗೆ ಇವತ್ತು 46 ರೂಪಾಯಿ ಆ್ಯಾವ್ರೇಜ್ ಇಟ್ಕೊಂಡ್ರು ನಿಮಗೆ 4 ಲಕ್ಷ 5 ಲಕ್ಷ ಬಂತು.
ಹಾಗೇ ಆಗುತ್ತೆ ಸರ್.
10 kg ಇಟ್ಕೊಂಡ್ರೆ. ಇವಾಗ ಇವ್ರದ್ದು ಎಲ್ಲ 15 kgs ಇದೆ.
ಹೌದು ಸರ್,
ಯಾಕೆ ಅಂದರೆ ಏನು ಮ್ಯಾಜಿಕ್ ಮಾಡೋಕ್ಕಾಗಲ್ಲ, ಅವ್ರದ್ದು ಭೂಮಿ ಚೆನ್ನಾಗಿದೆ.
ನಿಜನೇ ನಿಜನೇ
ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಭೂಮಿ ಎಷ್ಟು ಚೆನ್ನಾಗಿದೆ ಅಷ್ಟು ಇಳುವರಿ ಅಂತ ಇವತ್ತಿನ ದಿನ ತೋರಿಸಿದ್ದೀರಿ. ಚಾಲೆಂಜ್ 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 ಅಂತ ನಾನು ಹೇಳ್ತಾನೆ ಇದ್ದೀನಿ. ದಯವಿಟ್ಟು ಫಾಲೋ ಮಾಡಿ. ನಮ್ಮ ರೈತರು ಏನು ಹೇಳ್ತಾರೆ ಕೇಳೋಣ. ಕಿರಣ್ ಸರ್ ಹೇಳಿ.
ಸರ್. ನನ್ನ ಪ್ರಕಾರ ಮೂರನೇ ಕುಳೆಗೆ ಸ್ಪ್ರೇನೇ ಕೇಳಲ್ಲ ಸರ್.
ಹ್ಞೂ ಹಾಂ
ನೋಡಿ ಇವಾಗ ಕಟಿಂಗ್ ಆದ್ರೂ ಹಸ್ರು ನೋಡಿ ಸರ್, ಹಸ್ರು ನೋಡಿ ಸರ್.
ಹಾಂ ಫಸ್ಟ್ ಕ್ಲಾಸ್ ಆಗಿದೆ.
ಫಸ್ಟು ಎಲ್ಲೂ ಹಣ್ಣೆಲೆನೇ ಕಾಣಿಸ್ತಾ ಇಲ್ಲ.
ಹ್ಞೂ ಹೌದು ಹೌದು.
ಹಸಿರು ಈ ಮೇಂಟೈನ್ ನನ್ನ ಪ್ರಕಾರ ದಿನ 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 ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಅಂತೂ ಆಗ್ತಾ ಇಲ್ಲ ಸರ್.
ಹ್ಞೂ ಹಾಂ, ನೋಡ್ಬೋದು ಇಡೀ ತೋಟ ನಿಮಗೆ ಬ್ಯೂಟಿಫುಲ್ ಆಗಿದೆ.
ಫಸ್ಟು ಬರೀ ಪೆಸ್ಟಿಸೈಡ್ಸೇ ಯೂಸ್ ಮಾಡ್ತಾ ಇದ್ರಿ.
ಹಾಂ.
ಅವಾಗ ವಾರಕ್ಕೊಂದಿನ ತೋರಿಸ್ಬೇಕಿತ್ತು.
ಅವಾಗ ಮುಂಚೆ ಕೆಮಿಕಲ್ ಮಾಡೋವಾಗ.
ಅವಾಗ ನನ್ನ ಪ್ರಕಾರ ಇವಾಗ ನಾನು ಕೇಳ್ದೇನೆ ಇಲ್ಲ ಸರ್, ಕೇಳಿಲ್ಲ ಅಂದ್ರೆ ಬಿಡಕ್ ರೆಡಿ ಇಲ್ಲ ಸರ್.
ಹಾಂ ಹಾಂ ಅಂದ್ರೆ ಹೊಡಿತಾ ಇದ್ದೀರಾ.
ಹಂಗ ಅಲ್ಲ, ಅಷ್ಟು ಚೆನ್ನಾಗಿದೆ ಇವಾಗ ತೋಟ, ಅಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ನೋಡಿ ಬುಡ ನೋಡಿ ಎಂಥ ಫಸ್ಟ್ ಕ್ಲಾಸ್ ಆಗಿದೆ, ಹಸ್ರಾಗಿದೆ.
ಹಾ ಸರ್,
ಒಂದು ಬಾಳೆಲ್ಲೋ ಚುಕ್ಕೆ ಇಲ್ಲ.
ಒಂದಿಲ್ಲ ಸರ್, ಒಂದು ಗೊಲೆ ಡಿಫಾಲ್ಟ್ ಅಂತ ಕಟಿಂಗ್ ಅವರೇ ಎತ್ತಾಕಿಲ್ಲ,
ಹಾಂ, ಇಲ್ಲವೇ ಇಲ್ಲ. ಹಾಂ, ಯಾವುದೋ ಸೆಕೆಂಡ್ಸ್ ಹಾಕೊಂಡಿಲ್ಲ,
ಸೆಕೆಂಡ್ಸೇ ಇಲ್ಲ.
ಸೆಕೆಂಡ್ಸೇ ಇಲ್ಲ.
ಕೋಲಾರ್ ರಾಯಲ್ ಫ್ರೂಟ್ಸ್ ಅವರೇ ಹಾಕೊಂತ ಇರೋದು, ಅವ್ರನ್ನೇ ಕೇಳ್ಕೊಳ್ಳಿ, ರಾಯಲ್ ಫ್ರೂಟ್ಸ್ ಅವರೇ ಹಾಕೊಂತ ಇರೋದು Fruits.
ಹಾಂ ಹಾಂ, ಓಕೆ ಓಕೆ. Kolar royal fruits.
ಹೌದು sir,
Okay okay. So Kiran ಅವ್ರ ತೋಟ ಮಾಲೂರ್ ಹತ್ರ ಅಂದರೆ ಎಲ್ಲ ಫೇಮಸ್ ಅವರು ಇವಾಗ. ಸರ್, ಅಕ್ಕಪಕ್ಕ ಜನ ಬಂದಿದ್ರು ಅಂದ್ರಲ್ಲ ಮೊನ್ನೆ, ಅದ್ರ ಬಗ್ಗೆ ಹೇಳಿ.
ಫೇಮಸ್ ಬೇಡ ಸರ್. ಹಾ ಸರ್, ಸರ್ ಎಲ್ಲ ಬಂದು ಎರಡನೇ ಕೂಳೆ ಅಂದ್ರೆ ನಂಬ್ತಾ ಇಲ್ಲ.
ಹಾಂ
ಆಮೇಲೆ ನಾನು ನಂಬೇಡ, ಪಕ್ಕದಲ್ಲಿ ಒಂದು ತಾಯಿ ಕೂಳೆ ಹೋಗಿದೆ, ಅದನ್ನ ನೋಡಿ ನೀವು ನಂಬಿ ಅಂದೆ.
ಹಾಂ <laughs> ಹಾಂ, ಹ್ಞೂ,
ಒಂದೇ ಮಾತು, ಇಲ್ಲಿ ತಗೊಳ್ಳಿ ಸರ್, ಇಲ್ಲಿ ನೋಡಿ ಸರ್. <laughs> ಎಲ್ಲಾರು ಏನು ಸಪೋರ್ಟ್ ಯಾಕೆ ಕೊಡ್ತಾ ಇದೆಯಾ ಅಂತ ಕೇಳಿದ್ರು.
ಫಸ್ಟ್ ಕ್ಲಾಸ್ ಆಗಿದೆ ನೋಡಿ. ಇದು ತಾಯಿ ಗಿಡ, ಇದು ಎರಡನೇದು, ಇದು ಮೂರನೇದು.
ತಾಯಿ ಗಿಡ ಇದು, ಎರಡನೇದು, ಮೂರನೇದು
ಸೊ ವೀಕ್ಷಕರೇ, ನಾವು ಹೇಳ್ತಾ ಇದ್ದೀರಿ, ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೆ 5 ವರ್ಷದಲ್ಲಿ 7 ಬೆಳೆ ಮಾಡ್ಬೋದು ಅಂತ,
ಸರ್. ನಾನು ಈ ಪ್ರಕಾರ ಇನ್ನೂ ಜಾಸ್ತಿ ಮಾಡ್ಬೋದು ಸರ್. ಆ ನಂಬರ್ ನಾನೇ ಚೇಂಜ್ ಮಾಡಿ ತೋರಿಸ್ತೀನಿ ನಿಮ್ಮ ವಿಡಿಯೋಗೆ.
ಇನ್ನೂ ಜಾಸ್ತಿ ಮಾಡ್ಬೋದು ಅಂತೀರ. <laughs> ಸೊ ಎಲ್ಲರೂ ದಯವಿಟ್ಟು ನೋಡಿ. ಇವಾಗ ಏನಕ್ಕೆ ತೋರಿಸ್ತಾ ಇರೋದಂದ್ರೆ, ನಾನು ಮೈಸೂರಿಂದ ಇವಾಗ ಮಾಲೂರಿಗೆ ಬಂದಿರೋದು.
ವಿಡಿಯೋ ಅಂತ ದಯವಿಟ್ಟು ಕಮೆಂಟ್ ಮಾಡಬೇಡಿ, ಅಲ್ಲ ವಿಡಿಯೋ ಅಂತ ಕಮೆಂಟ್ ಮಾಡಬೇಡಿ.
ಹಾಂ
ಚಿಕ್ಕಿಗ್ಲೂರು, ಕೋಲಾರ ಡಿಸ್ಟ್ರಿಕ್ಟ್, ಲಕ್ಕೂರು ಹೋಬ್ಳಿ, ಬನ್ನಿ ನೋಡಿ, ಆಮೇಲೆ ಕಮೆಂಟ್ ಕೊಡೋದು ಕಲೀರಿ
ಹಾಂ ಹಾಂ, ಕರೆಕ್ಟಾಗಿ ಒಳ್ಳೆ ವಿಷಯ ಹೇಳಿದ್ರಿ.
ಅಷ್ಟೇ ಸರ್.
ಯಾಕಂದರೆ ಜನಗೆ ಪೇಷನ್ಸ್ ಇಲ್ಲ, ಮನೇಲಿ ಕುತ್ಕೊಂಡು ಈಸಿಯಾಗಿ ಕಮೆಂಟ್ ಮಾಡಿಬಿಡ್ತಾರೆ.
ನೋಡ್ಲಿ ನಮ್ ಗೊಲೆ ನೋಡಿ, ಇವ್ರು ಮಾಡಿರೋ ಸತ್ಯನ ಏನೋ ತಿಳ್ಕೊಂಡು ಆಮೇಲೆ ಕಮೆಂಟ್ ಮಾಡ್ಲಿ.
ನೋಡ್ಬೋದು ಇಲ್ಲಿ ಒಂದೊಂದು ಒಂದಲ್ಲ ಎರಡಲ್ಲ ನೋಡಿ ನೋಡಿ ಸರ್, ಇದು ಶೈನಿಂಗ್ ನೋಡಿ ಸರ್,
<laughs> ಸೂಪರ್ ಶೈನಿಂಗ್
ಶೈನಿಂಗ್ ನೋಡಿ, ಶೈನಿಂಗ್ ನೋಡಿ. ಕೆಮಿಕಲ್ ಹಾಕಿ ಲಕ್ಷ ಖರ್ಚು ಮಾಡಿದ್ರು ಈ ಕ್ವಾಲಿಟಿ ಬರಲ್ಲ,
sir. ಕೆಮಿಕಲ್ ಹಾಕ್ಬೋದು, ಆದ್ರೆ 14 ಅಡಿಯಲ್ಲಿ ಸ್ಪ್ರೇ ಮಾಡಿದ್ರೆ ಕೆಮಿಕಲ್ ಹಾಕಿ ದಿನ ಅವನಿಗೆ ನಿದ್ದೆ ಬರಲ್ಲ, ಮೈ ಕೆರೆತಾಗುತ್ತೆ ಸರ್.
ನಿದ್ದೆ ಬರಲ್ಲ, ರೋಗ ಬರುತ್ತೆ,
ಇದು ಆರಾಮಾಗಿ ನನ್ನ ಮೈ ಮೇಲೆ ಬಿದ್ರು ಊಟ ತಿನ್ಬಿಟ್ಟು ಅದನ್ನ ಎಷ್ಟು ತಗೊಂಡು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ ಸರ್.
ಏನಾಗಲ್ಲ ನೋಡಿ. <laughs> ಯಾಕಂದರೆ ನಾನೇ ಕುಡ್ದು ತೋರಿಸಿದ್ದೀನಿ ಆಮೇಲೆ.
<laughs> ಹಾ ಸರ್, ನಾವು ಕುಡ್ದಿದ್ದೀರಿ ಸರ್, ನೀವು ಬಿಡಿ ಸರ್, ನಮ್ದು ಹೇಳಿ ಸರ್, ನಾವೇ ಕುಡ್ದಿದ್ದೀರಿ.
ಹಾಂ <laughs> ಅಲ್ವಾ?
ಹಾ, ರೈತರಾಗಿ ನಾವೇ ಕುಡ್ದಿದ್ದೀರಿ, ಏನೂ ಇಲ್ಲ ಸರ್.
ಹಾಂ ನೋಡಿ, ಎಲ್ಲ ಪ್ರತಿಯೊಂದು ಒಂದಲ್ಲ ಎರಡಲ್ಲ. ಇವಾಗ ಯಾವುದೋ ಒಂದು ಚೆನ್ನಾಗಿರೋದು ಪಕ್ಕ ನಿಂತ್ಕೊಂಡ್ಬಿಟ್ಟು ವಿಡಿಯೋ ಮಾಡ್ಬಿಡೋದಲ್ಲ ವೀಕ್ಷಕರೇ.
ಬನ್ನಿ, ದಯವಿಟ್ಟು ಬನ್ನಿ. ಒಂದೇ ಒಂದು ಗೊಲೆ ಆ ಮಾರ್ಕೆಟಿಂಗ್ ಅವ್ರನ್ನ ಕೇಳಿ ಆಮೇಲೆ ನೋಡ್ಕೊಳ್ಳಿ.
ಇಡೀ ತೋಟ ನೋಡಿ. ಇಲ್ಲಿ ಅದು ಬಾಳೆ ಬೆಳೆಯೋರಿಗೆ ಇದು A1 quality ಅಂತ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ.
ಹಾ ಸರ್, ಕನ್ಫರ್ಮ್ ಸರ್.
ಬಾಳೆ ಬೆಳೆದಿರೋರು ಗೊತ್ತಿದ್ದವರು ವ್ಯಾಲ್ಯೂ
Sir rate secondary, ಈ ಬೆಳೆ ಬಂದ್ರೆ ಖುಷಿಯಾಗಿ ಓಡಾಡ್ಕೊಂಡು ಹೋಗ್ಬೋದು ಸರ್.
ಅಲ್ವಾ?
ಹಾ,
ಒಂದು ರೋಗ ಇಲ್ಲ, ಎಲ್ಲ ನೋಡ್ಬೋದು ನೀವು.
ಪ್ರಾಬ್ಲಮ್ ಇಲ್ಲ ಅಂದ್ರೆ ಖುಷಿಯಾಗಿ ಓಡಾಡ್ಕೊಂಡು ಓಡೋಗ್ಬೋದು ಸರ್.
ಒಂದೊಂದು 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 ನೋಡಿ, ಅವೇನು ಮ್ಯಾಜಿಕ್ ಮಾಡಿಲ್ಲ. ಏನು ಸರ್?
ಹಾ ಸರ್,
ವೆರಿ ಗುಡ್, ತುಂಬ ಖುಷಿ ಆಯಿತು. ಪಾಪ ಒಂದು ವರ್ಷದಿಂದ ನಾವು ಬರೇ ಫೋನಲ್ಲಿ ಮಾತಾಡ್ತಾ ಇದ್ರಿ.
ಯಾವ್ದು ಬೇಡ ಸರ್, ಅದ್ರ ಜೊತೆಗೆ ಹೋದ್ ಸತಿ ಬಾಳೆ ಗಿಡದಲ್ಲಿ ಇದು ನಾವು ಕೊಟ್ಟಿದ್ದು ವರ್ಷದ ಲೆಕ್ಕದಲ್ಲಿ ಕೊಡ್ತಾ ಇದ್ದಿದ್ದು.
ಹಾಂ ಹಾಂ ಹಾಂ
ಬರೀ 9 ಮರ ನಾವು 18,000 ಕೊಟ್ಟಿದ್ರಿ.
ಓಕೆ.
ಈ ಸತಿ ಒಂದು 2 ವರ್ಷದಿಂದ ನಾವು ಅದಕ್ಕೂ 15-15 ಲೀಟರ್ ಒಯ್ತೀರಿ ಮಿಕ್ಕದ ಮೇಲೆ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಇದನ್ನ ನಾನು 27,000 ಕೊಟ್ಟಿದ್ದೀನಿ.
27,000 ಕೊಟ್ಟಿದ್ದೀರಾ.
ಒಂದು ಮಚ್ಚೆ ಇಲ್ಲ ಸರ್ ನನಗೆ, ಹೆಂಗೆ ಅಂತ ಗೊತ್ತಿಲ್ಲ, ಕಾಯಲ್ಲಿ ಮಚ್ಚೆ ಬರ್ತಾ ಇಲ್ಲ, ಮಚ್ಚೆನೇ ಇಲ್ಲ.
ಹಾಂ ಹಾಂ ಮಚ್ಚೆ ಇಲ್ಲ, ಗಜ್ಜಿ ಇಲ್ಲ, ರೋಗ ಇಲ್ಲ.
ಗಜ್ಜಿ ಇಲ್ಲ ಸರ್.
ಅದೇ ನೀವು ಹೇಳಿದ್ರಲ್ಲ ಇವಾಗ ನೋಡಿ, ನಮ್ಮ ರೈತರು ಹೇಗೆ ಆದಾಯ ಜಾಸ್ತಿ ಮಾಡ್ಕೊಳೋದು ಅಂತ ನಿಮ್ಗೆ ಎಲ್ಲದರಲ್ಲೂ ಬಂತು ಇವಾಗ.
ಹಾ ಸರ್,
ಸೊ ನಾನು ಇದೇನು ಬಾಳೆಗೋಸ್ಕರ ಮಾಡಿಲ್ಲ, ನಾವು ಬಾಳೆ, ಅಡಿಕೆ, ತೆಂಗು, ತರಕಾರಿ, ಕಬ್ಬು ಎಲ್ಲ ಥರ ಆಲ್ ಲಿವಿಂಗ್ ಪ್ಲಾಂಟ್ಸ್.
ಕಲ್ಲಂಗಡಿ ಹಣ್ಣು ಕೊಡ್ದಿದ್ದೀನಿ, ಪಾಸ್ ಆದ್ರೆ ದಯವಿಟ್ಟು ಕಲ್ಲಂಗಡಿ ಹಣ್ಣು ಬೆಳೆಗಾರ್ಗೂ ಹೇಳಿ ಸರ್.
ಹಾಂ ಹಾಂ ಖಂಡಿತ ಆಗುತ್ತೆ ಸರ್.
ಇಲ್ಲಿ ಸ್ಯಾಂಪಲ್ ತೋರಿಸ್ತೀನಿ ನಾನು ಅದನ್ನು ಕೂಡ.
ಹಾಂ ಖಂಡಿತ.
ಕಲ್ಲಂಗಡಿ ಹಣ್ಣು ಹಾಕಿದ್ದೀನಿ, ಅದ್ರ ಮೇಲೆ ರಂಗೋಲಿ ಬಿಡುತ್ತೆ ಎಲೆ ಮೇಲೆ, ಆ ಹುಳ ಅದು ಇಲ್ಲವೇ ಇಲ್ಲ,
ಹಾಂ ಹಾಂ ಹೌದು, ರಂಗೋಲಿ ಅದೇ ಮೇಯ್ನ್. ಅದಕ್ಕೆ ಮುಟ್ರು ರೋಗ ಮತ್ತು
ಇಲ್ಲವೇ ಇಲ್ಲ. ಅದು ನಾನು ಹೊಡಿಬೋದಾ ಬೇಡ ಅಂತ ಟ್ರೈ ಮಾಡಿದ್ದೆ, ಬಟ್ ನೋಡೋಣ, ಅಕಸ್ಮಾತ್ ಪಾಸ್ ಆದ್ರೆ ಒಂದಷ್ಟು ಜನ ರೈತರಿಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಟ್ರೈ ಮಾಡಿದ್ದೀನಿ ಸರ್.
ಹಾಂ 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 ಖಂಡಿತ ಖಂಡಿತ.
ಅದು ಚಿಕ್ಕಿಗ್ಲೂರಲ್ಲೇ sir.
Very good, very good. So ಎಲ್ಲ ಕೇಳಿದ್ರಿ ವೀಕ್ಷಕರೇ, ಇನ್ನೇನು?
ಆಮೇಲೆ ಇನ್ನೊಂದು ಬಂದು ರೇಷ್ಮೆ ಬುಡಕ್ಕೆ ಟ್ರಂಚಿಂಗ್ ಮಾಡಿದ್ದೀನಿ, ಅದು ಪಾಸ್ ಆದ್ರೆ ಹೇಳ್ತೀನಿ.
ಹಾಂ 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 ಖಂಡಿತ ಆಗುತ್ತೆ ಚಾಲೆಂಜು, ಒಂದಲ್ಲ ಎರಡಲ್ಲ.
ಹಾ
ಇಲ್ಲಿ ಹಂಗೆ ಇವಾಗ ನಾವೇನು ಇಲ್ಲಿ ಪದ್ಧತಿ ಇನ್ನೊಂದು ಹೇಳ್ಬೇಕು ವೀಕ್ಷಕರೇ, ನಮ್ಮ ಕಿರಣ್ ಅವರು ರೈತರು ಅಷ್ಟೇ ಅಲ್ಲ, ಅವರು ಬೇರೆ ಕಡೆ ಇದ್ದಿ ಮಾಡಿರೋಂಥದ್ದು, ಬೇರೆ ಕಡೆ ಕೆಲಸ ಮಾಡಿ ಜೊತೆಗೆ ಮಾಡ್ತಾ ಇರೋರು ವೀಕ್ಷಕರೇ. ನೀವು ರೈತರು 24/7 ಇಲ್ಲೇ ಇರೋರು, ನೀವೇ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ. ಅವ್ರು ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ಏನೂ ಮ್ಯಾಜಿಕ್ ಇಲ್ಲ, ಪದ್ಧತಿ ಫಾಲೋ ಮಾಡ್ತಾ ಇದ್ದಾರೆ ಅವರು. ಏನು ಸರ್, ಪ್ರತಿಯೊಂದನ್ನು ನಾವು ಹೇಳಿರೋ ಥರ ಮಾಡಿರೋದಕ್ಕೆ ಈ ರಿಸಲ್ಟು.
ನಿಜ ನಿಜನೇ ಸರ್, ರಿಸ್ಕ್ ಕಮ್ಮಿ ಆಗುತ್ತೆ.
ರಿಸ್ಕ್ ಕಮ್ಮಿ, ಟೈಮ್ ಟೈಮಿಗೆ ಸ್ಪ್ರೇ ಮಾಡೋದು, ಟೈಮ್ ಟೈಮಿಗೆ ತಿಂಗ್ಳಿಗೆ ಒಂದ್ಸತಿ ಸ್ಪ್ರೇ ಮಾಡೋದು, ತಿಂಗ್ಳಿಗೆ ಒಂದ್ಸತಿ ಬುಡಕ್ಕೆ ಹಾಕೋದು,
ಕರೆಕ್ಟ್. ಈ ವಾರ ಸ್ಪ್ರೇ ಮಾಡಿದ್ರೆ ನೆಕ್ಸ್ಟ್ ಭಾನುವಾರ ದಿನ ಟ್ರಂಚಿಂಗ್ ಮಾಡ್ತೀನಿ ಅಷ್ಟೇ.
ಮುಗೀತು. ಇವಾಗ ಇಲ್ಲಿ ನೀವೇನು ಮಲ್ಚಿಂಗ್ ಮಾಡಿದ್ದೀರಾ, ಹಾಗೆ ಸ್ವಲ್ಪ ಭೂಮಿ ತೋರ್ಸೋಣ ಬನ್ನಿ ವೀಕ್ಷಕರೇ.
ಹಾಂ ಸರ್, ಹಾಂ ಸರ್.
ಸೊ ನೋಡಿ ವೀಕ್ಷಕರೇ, ನೋಡಿ ಇಲ್ಲೇ ಹಿಂಗೆ ಸ್ವಲ್ಪ ಹಿಂಗೆ ಅಂತಾನೆ ನಿಮಗೆ ಕಾಣುತ್ತೆ ಎಷ್ಟು ಗೊಬ್ಬರ ಆಗುತ್ತೆ ಇಲ್ಲಿ ನೋಡಿ ಇದೆಲ್ಲ.
ಆಮೇಲೆ ನೆರೆ ಹುಳ ಇದೆ ಸರ್.
ಹಾಂ ಹ್ಞೂ
ಮೊದಲು ನಮ್ಮ ಭೂಮಿಯಲ್ಲಿ ಒಂದಡಿ ಒಣ್ಣೆಗ್ಲಾಕ್ಸಿದ್ರು ಕಾಣಿಸ್ತಾ ಇರಲಿಲ್ಲ, ಇವಾಗ ಹಂಗೆ ಕಾಣಿಸುತ್ತೆ ಸರ್.
ಓಹೋ ಹೋ, ಇಲ್ಲಿ ನೋಡಿ ಸರ್, ಇಲ್ಲಿ ಬೇರು ನೋಡಿ ಸರ್. ಹಾಂ ಇಲ್ಲಿ ನೋಡಿ, ಇಲ್ಲೆಲ್ಲ ನೋಡಿ ಬಾಳೆ ಬೇರು.
ಸೂಪರ್ ಬೇರೆ ಸರ್. ಹಾಂ ಸರ್.
ಸೊ ಇನ್ನೂ ಸ್ವಲ್ಪ ಕ್ಲೋಸಪ್ ಬರ್ಬೋದಾ?
ನೋಡಿ ತಾಯಿ ಕಂದಿಂದ ನೋಡಿ ಅಪ್ರಾಕ್ಸಿಮೇಟಾಗಿ ಒಂದು 3 ಫೀಟ್ ದೂರ ಇದೆ.
ಇಲ್ಲಿಂದ ಇನ್ನು ಎಲ್ಲ ಕಡೆ ಅದು ಮಿಕ್ಸ್ ಆಗ್ಬಿಟ್ಟಿರುತ್ತೆ.
ಹಾಂ ಸರ್, ಹೌದು
ಬೇರು ನೋಡ್ಬೋದು ಎಷ್ಟು ದಪ್ಪ ಇದೆ. ಸೊ ನಿಮಗೆ ಇಲ್ಲಿ ಸಿಗೋ ಅಂಥದ್ದು ನಿಮಗೆ ಗೊಬ್ಬರ, ನಿಮಗೆ 1 ಲಕ್ಷ ಕೊಟ್ಟು ಆಚೆ ಗೊಬ್ಬರ ತಂದರೂ ನಿಮಗೆ ಅದು ಫಲವತ್ತಿರಲ್ಲ.
ಹೌದು ಹೌದು ಸರ್.
ನೋಡಿ ಎಲ್ಲ ಬಿಳಿ ಬೇರುಗಳು ನೋಡಿ ನೋಡಿ ಎಲ್ಲ ಹಿಂಗೆ ಮೇಲ್ಗಡೆನೇ ಇದೆ.
ನೋಡಿ ಸರ್, ಮೇಲ್ಗಡೆನೇ ಇದೆ ಸರ್,
ಏನಕ್ಕೆ ಅಂದರೆ ಇಲ್ಲಿ ಒಳ್ಳೆ ಊಟ ಸಿಗ್ತಾ ಇದೆ ಅದಕ್ಕೆ.
ಸಿಗ್ತಾ ಇದೆ. ಹೌದು.
ಸೊ ಇನ್ನೇನಕ್ಕೆ ಹೋಗ್ಬೇಕು ನಾವು ಆಚೆ ಕಡೆ, ಏನಕ್ಕೆ ಗೊಬ್ಬರದ ಅಂಗಡಿಗೆ ಹೋಗ್ಬೇಕು ನಾವು?
ಅಲ್ಲ, ಅವ್ರು ಸಾಹುಕಾರ ಆಗ್ತಾರೆ, ರೈತರು ಬಡವರಾಗ್ತಾರೆ ಅಷ್ಟೇ.
ನೋಡಿ ನೋಡಿ ಎಂಥ ಗೊಬ್ಬರ ನೋಡಿ, ಕಂಪ್ಲೀಟ್ ಆರ್ಗ್ಯಾನಿಕ್ ಕಾರ್ಬನ್ ಆಗ್ತಾ ಕನ್ವರ್ಟ್ ಆಗ್ತಾ ಇದೆ.
ಹಾಂ ನೋಡಿ ಸರ್,
ಕಳೀತಾ ಇದೆ. ಈ ಎಲ್ಲ ಮಲ್ಚಿಂಗ್ ನಾವು ಹೇಳ್ತೀರಿ ಮಲ್ಚಿಂಗ್ ಮಾಡಿ ಮಲ್ಚಿಂಗ್ ಮಾಡಿ ಅಂತ, ಇದೆಲ್ಲ ವೇಸ್ಟ್ ಏನಾಗುತ್ತೆ, ನೀವು ಆಚೆ ಕಡೆ ತೊಗೊಂಡೋಗಿ ಸುಟ್ಟಾಕಿದ್ರೆ ವೇಸ್ಟ್ ಆಗೋಯ್ತು. ಇಲ್ಲಿ ಹಾಕಿದ್ರೆ ನೋಡಿ ಎಷ್ಟು ಕಪ್ಪಗೆ ಎಲ್ಲ ಕಾರ್ಬನ್, ಇದು ಆ್ಯಕ್ಚುಲಿ ಚಿನ್ನ.
ನಿಜ ನಿಜನೇ ಸರ್.
ಸೊ ಇದು ನಿಮಗೆ ಗಿಡಕ್ಕೆ ಬೇಕಾಗಿರೋ ಅಂಥ ಎಲ್ಲ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸು ಇಲ್ಲಿರುತ್ತೆ. ಸೊ ಇನ್ನು ಕೆತ್ತಿದ್ರೆ ನಿಮಗೆ ಎರೆಹುಳಗಳು ಸಿಗುತ್ತೆ, ಬಟ್ ತುಂಬ ಬೇರೆ ಇರೋದ್ರಿಂದ ಡ್ಯಾಮೇಜ್ ಆಗುತ್ತೆ. ನೋಡ್ಬೋದು ಎಲ್ಲ ಎಷ್ಟೆಷ್ಟು ದಪ್ಪ ಇದೆ ನೋಡಿ ಸರ್.
ನಿಜ ನಿಜ.
ಇನ್ನೊಂದು ಸ್ವಲ್ಪ ಕ್ಲೋಸಪ್ ನೋಡಿ, ಎಷ್ಟು ದಪ್ಪ ಬೇರುಗಳೆಲ್ಲ ಮೇಲೇನೇ ಇದೆ, ಫುಲ್ಲು ಮೇಲಿದೆ. ಸೊ ಹಾಗಾಗಿ ವೀಕ್ಷಕರೇ, ಮಲ್ಚಿಂಗ್ ತುಂಬ ಇಂಪಾರ್ಟೆಂಟು. ಫಸ್ಟ್
ಆಮೇಲೆ ಪೆಸ್ಟಿಸೈಡ್ಸ್ ಮಾಡೋರು ದಯವಿಟ್ಟು ಮಲ್ಚಿಂಗ್ ಮಾಡಿದ್ರೆ ಸಕ್ಸಸ್ ಆಗಲ್ಲ.
ಹಾಂ ಹೌದು
ಮೈಕ್ರೋಬ್ಸ್ ಆದ್ರೇನೆ ಇದನ್ನ ನೋಡಿ ಪುಡಿ ಆಗೋದು, ಅರ್ಥ ಮಾಡ್ಕೊಳ್ಳಿ.
ಹೌದು,
ನೀವು ಪೆಸ್ಟಿಸೈಡ್ಸ್ ಹೊಡಿಯೋರು ಏನಾದರೂ ನೀವು ಹಿಂಗೆ ಮಾಡಿದ್ದೀರಿ ಅಂದರೆ ಇಲ್ಲಿ ಬೂದಿ ರೋಗ ಸ್ಟಾರ್ಟ್ ಆಗುತ್ತೆ.
ಇಲ್ಲಿ
ಆರ್ಗ್ಯಾನಿಕ್ ಮಾಡೋದ್ರಿಂದನೇ ಗೊಬ್ಬರ ಆಗೋದು, ಎಲೆ ಹೋಗಿ ಧೂಳಾಗೋದು.
ಸೊ ಬೆನಿಫಿಷಿಯಲ್ ಮೈಕ್ರೋಬ್ಸ್ ಇರೋ ಕಡೆ ನಿಮಗೆ ಇನ್ನ ರೋಗ ಬರೋ ಅಂತ ಬ್ಯಾಡ್ ಮೈಕ್ರೋಬ್ಸ್ ಬಂದು ಸೇರ್ಕೊಳುತ್ತೆ. ಏನು ನಾವು ಬೂದಿ ರೋಗ ಅಂತೀರಿ, ಅದೆಲ್ಲ ಕೆಟ್ಟ ಫಂಗಸ್ಸು.
ನಿಜ ನಿಜನೇ, ಹೌದು.
ಸೊ ಕೆಟ್ಟ ಫಂಗಸ್ ಸೇರ್ಕೊಂಡಾಗ ನಿಮಗೆ ಇಲ್ಲದೇ ಇರೋ ರೋಗಗಳೆಲ್ಲ ಬರುತ್ತೆ.
ಯಾಕಂದ್ರೆ ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಪೆಸ್ಟಿಸೈಡ್ಸ್ ಹೊಡೆದು ಇದಕ್ಕೆ ಬಂದಿರೋ ನಾನು ಮಾಡಿ ಇದು ಸಕ್ಸಸ್ ಆಗಿದೆ.
<laughs> ಕೆಮಿಕಲ್ ಯೂಸ್ ಮಾಡಿ ಇವಾಗ 100% ಆರ್ಗ್ಯಾನಿಕ್ ಮಾಡ್ತಾ ಇದ್ದಾರೆ.
ಹೌದು,
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಫೈನಲ್ ನಮ್ಮ ವೀಕ್ಷಕರಿಗೆ?
ದಯವಿಟ್ಟು ಇವಾಗ ಏನ್ ಸರ್ ಹೇಳ್ತಿದ್ದಾರೆ ದಯವಿಟ್ಟು ಫಾಲೋ ಮಾಡಿದ್ರೆ ಗ್ಯಾರಂಟಿ ಸಕ್ಸಸ್ ಆಗುತ್ತೆ. ಅವ್ರು ನಂಬಲಿಲ್ಲ ಅಂದ್ರು ರೈತನಾಗಿ ನನ್ನ ನಂಬಿ ದಯವಿಟ್ಟು. ಆಮೇಲೆ ಔಷಧಿ ಹೊಡೆದ್ರೆ ಆರಾಮಾಗಿರ್ಬೋದು ಅವತ್ತು ಸಂಜೆ. ಪೆಸ್ಟಿಸೈಡ್ಸ್ ಹೊಡೆದ್ರೆ ಮೈ ಕೈ ಎಲ್ಲ ನೆವೆ ಬರುತ್ತೆ, ಅರ್ಥ ಮಾಡ್ಕೊಳ್ಳಿ.
ಹೌದು.
ನೋಡಿ, ದಯವಿಟ್ಟು ನೋಡಿ.
ಸೊ ಇದು ಎರಡನೇ ಕೋಳೆ ಆಯಿತು, ಹಂಗೆ ಮೂರನೇ ಕೋಳೆ ಮುಂದೆ ತೋರ್ಸೋಣ ನಮ್ಮ ಜನಕ್ಕೆ.
ಎರಡನೇ ಕೊಳೆ ಸರ್, ನೀವು 7 ಅಂದ್ರೆ ನಾನು 8 ಮಾಡಿಬಿಟ್ಟು ಆಮೇಲೆ ನಿಮ್ಮ ವೀಡಿಯೋಗೆ ಬರ್ತೀನಿ ಸರ್.
ಖಂಡಿತ ಎಷ್ಟೊಂದು ಜನ ಕೇಳ್ತಾ ಇದ್ದಾರೆ ಎರಡನೇ ಕೋಳೆ ವಿಡಿಯೋ ಎಲ್ಲಿ ಅಂತ.
ಹಾಂ,
ಇದೆಲ್ಲ ನಿಮಗೇನೆ. ಸೊ ಪ್ರತಿಯೊಂದು ಫಾಲೋ ಮಾಡಿ, ಇಮಿಡಿಯೇಟ್ ಫೋನ್ ಮಾಡಬೇಡಿ, ಇಮಿಡಿಯೇಟ್ ಕಮೆಂಟ್ ಮಾಡಬೇಡಿ, ದಯವಿಟ್ಟು ಎಲ್ಲ ನೋಡಿ.
ಹೌದು ಹೌದು ಹೌದು.
ಹಿಂದೆಗಡೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿ ಇನ್ನೂ ಒಂದು 10 ವೀಡಿಯೋ ನೋಡಿ ಬೇರೆ ಬೇರೆದು, ಆಮೇಲೆ ನೀವು ಫೋನ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದ. Thank you very much.
Thank you sir.
Thank you.